ಭಾರತ ಮತ್ತು China ವರ್ಷಾನುಗಟ್ಲೆಯಿಂದ ಇವೆರಡು ಬದ್ಧ ವೈರಿ ರಾಷ್ಟ್ರಗಳು. ಈ ರಾಷ್ಟ್ರಗಳು ತುಂಬಾ ಸಮನಾಗಿ ಪೈಪೋಟಿ ಮಾಡ್ತಾ ಬಂದಿದೆ. ಎಲ್ಲ ಕ್ಷೇತ್ರಗಳಲ್ಲೂ ಅಷ್ಟೇ ತುಂಬಾ ಹೆವಿ ಪೈಪೋಟಿ ಇದೆ, ಕದನ ಇದೆ, ಕಾದಾಟ ಇದೆ, ಬೈದಾಡ್ಕೊತಾ ಇರ್ತಾರೆ, ವಾಗ್ದಾಳಿ ನಡೆಸ್ತಾ ಇರ್ತಾರೆ. ಎಲ್ಲಿವರೆಗೂ ಅಂದರೆ ಯುದ್ಧ ಮಾಡೋ ಮಾತುಗಳು ಕೂಡ ಕೇಳಿ ಬಂದಿರುತ್ತೆ. ಆದರೆ ಯಾರಿಗೆ ಗೊತ್ತು ಈ ಎರಡು ದೇಶಗಳಲ್ಲಿ ಯಾವ ರಾಷ್ಟ್ರ ತುಂಬಾ ಸ್ಟ್ರಾಂಗ್ ಅಂತ? ಎಷ್ಟು ಜನರಿಗೆ ಗೊತ್ತಿದೆ? ನಮ್ಮ ಇಂಡಿಯನ್ಸಿಗೆ ಗೊತ್ತಾ? ಗೊತ್ತಿಲ್ಲ ಅಂದರೆ ಅದನ್ನು ತಿಳಿಸೋದಕ್ಕೆ ಅಂತಲೇ ನಾನು ಬಂದಿದ್ದೀನಿ. ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ಪ್ರಿಯಾಂಕಾ ಅಂತ and welcome to today's show. ನಾನು ಮೊದಲೇ ಹೇಳ್ದಾಗೆ ಈ ಎರಡು ರಾಷ್ಟ್ರಗಳ ಮಧ್ಯೆ ತುಂಬಾ ಪೈಪೋಟಿ ಇದೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ. ಟೆಕ್ನಾಲಜಿಲಾಗಿರ್ಬಹುದು, ಎಜುಕೇಷನಲ್ಲಾಗಿರ್ಬಹುದು, ಆರ್ಮಿ ಫೋರ್ಸಲ್ಲಾಗಿರ್ಬಹುದು, ಮಿಲಿಟ್ರಿಲಾಗಿರ್ಬಹುದು, ಹಾಗೆ ಜನಸಂಖ್ಯೆ ಜಾಸ್ತಿ ಮಾಡೋದ್ರಲ್ಲೂ ಕೂಡ. ಖಂಡಿತ ನಾನು ಹೇಳಿ ಸರಿಯಾಗಿದೆ, ಜನಸಂಖ್ಯೆ ಜಾಸ್ತಿನೇ ಇದೆ. ನಮ್ಮ ಭಾರತದಲ್ಲಿ ಅಪ್ರಾಕ್ಸಿಮೇಟ್ 130 ಅಂದರೆ 130 ಕೋಟಿಯಷ್ಟು ಜನಸಂಖ್ಯೆ ಇದ್ದರೆ, China ದಲ್ಲಿ 135ರಿಂದ 140 ಕೋಟಿಯಷ್ಟು ಜನಸಂಖ್ಯೆ ಇದೆ. ಯಾರಿಗೆದ್ರು ಹಾಗಿದ್ರೆ ಈ ಪೈಪೋಟಿಲಿ ಆಬ್ವಿಯಸ್ಲಿ China ನೇ. ನಮ್ಮ ಭಾರತ ಹೆಸರುವಾಸಿಯಾಗಿದ್ದು ಯಾವುದಕ್ಕೆ? ಇಲ್ಲಿರುವಂಥ ಪ್ರಾಬ್ಲಮ್ಸ್ಗಳಿಗೆ, ಇಲ್ಲಿರೋ ಬಡತನಕ್ಕೆ, ಇಲ್ಲಿರುವಂತಹ ಕಡಿಮೆ ಫೆಸಿಲಿಟಿಗಳಿಗೆ ಅಂತಾನೆ. ಕಡಿಮೆ ಫೆಸಿಲಿಟಿ ಕಾರಣ ಏನು? ರಾಜಕಾರಣ. ನಮ್ಮ ದೇಶದಲ್ಲಿ ಇಷ್ಟೊಂದು ರಾಜಕೀಯ ಪಕ್ಷಗಳಿದ್ದಾವೆ, ನಾವು ಮುಂದು ತಾ ಮುಂದು ಅಂತ ಪೈಪೋಟಿ ಮಾಡ್ತಾ ಇರ್ತಾರೆ, ನಮ್ಮ ಪಕ್ಷ ಜಾಸ್ತಿ ನಿಮ್ಮ ಪಕ್ಷ ಜಾಸ್ತಿ ಅಂತ. ಜನರು ಕೂಡ ಎಲ್ಲ ಪಕ್ಷಗಳನ್ನ ಆರಿಸ್ತಂದು ಕೂಡ ನೋಡಿದ್ರು, ಯಾರು ಹೆಲ್ಪ್ ಮಾಡ್ತಾರೆ ನಮಗೆ, ಯಾವ ಪಕ್ಷ ಸಹಾಯ ಮಾಡುತ್ತೆ, ಯಾವ ಪಕ್ಷ ನಮ್ಗೆ ಬೇಕಾಗಿರೋಂಥ ಫೆಸಿಲಿಟೀಸ್ನ ಒದಗಿಸ್ಕೊಡುತ್ತೆ ಅಂತ ಜನ ಕೂಡ ಎಲ್ರನ್ನೂ ಕೂಡ ಸೆಲೆಕ್ಟ್ ಮಾಡಿ ನೋಡಿದ್ರು. ಆಗಿದ್ದು ಮಾತ್ರ ಬಿಗ್ ಝೀರೋ, ಅಭಿವೃದ್ಧಿ ಮಾತ್ರ ಝೀರೋನೇ. ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತೀರಾ? ಅಭಿವೃದ್ಧಿ ಆಗಿದೆ ನಮ್ಮ ದೇಶ ಅಂತ ನಾವು ಯಾವಾಗ ಹೇಳ್ಬೋದು ಅಂದರೆ ಒಂದು ಹಳ್ಳಿ ಸುಧಾರಣೆ ಆದಾಗ. ಇವಾಗಲೂ ಕೂಡ ನೀವು ಹೋಗಿ ನೋಡಿದ್ರೆ ಹಳ್ಳಿಗಳಲ್ಲಿ ಕರೆಂಟ್ಗಳಿಲ್ಲ. ಎಷ್ಟೋ ಹಳ್ಳಿಗಳು ಇನ್ನೂ ಆ ಕಂದೀಲು, ಆ ಮೋಂಬತ್ತಿ, ಆ ಒಲೆಗಳನ್ನು ಅಳವಡಿಸ್ಕೊಂಡಿರ್ತಾರೆ, ಅದರ ಮೇಲೆ ಅವಲಂಬಿತರಾಗಿರ್ತಾರೆ. ರಾತ್ರಿ ಹೊತ್ತು ಮಕ್ಳಿಗೆ ಓದೋಕ್ಕಾಗಲ್ಲ, ರಾತ್ರಿ ಹೊತ್ತು ಜನರಿಗೆ ಓಡಾಡೋಕ್ಕಾಗಲ್ಲ, ಸ್ಟ್ರೀಟ್ ಲ್ಯಾಂಪ್ಸ್ ಇಲ್ಲ, ಏನೂ ಇಲ್ಲ. ಅಂದರೆ ಇದಕ್ಕೆ ಮೇನ್ ಕಾರಣ ಏನು ಅಂತೀರಾ? ನಮ್ಮ ದೇಶದಲ್ಲಿ ಎಲೆಕ್ಟ್ರಿಸಿಟಿ ಬಿಲ್ ಜಾಸ್ತಿ ಬರೋದು. China ದಲ್ಲಿ 3 ಕಿಲೋ ವ್ಯಾಟ್, ಸಾರಿ 1 ಕಿಲೋ ವ್ಯಾಟ್ಗೆ 3 ರೂಪಾಯಿ ಅಂತ ಹಿಡಿದ್ರೆ ನಮ್ಮ ಭಾರತದಲ್ಲಿ 8ರಿಂದ 9 ರೂಪಾಯಿ ಇದೆ. ಎಲ್ಲಿಂದ ಎಷ್ಟು ಡಿಫ್ರೆನ್ಸು ಅಲ್ವಾ? ಈ ರೀತಿ ಇರುವಾಗ ಇನ್ನೊಂದು ಮೇನ್ ಪಾಯಿಂಟ್, China ದಲ್ಲಿ 24x7 electricity ಇರುತ್ತೆ, ಬೆಲೆ ಕಡಿಮೆ. ಆ್ಯಂಡ್ ನಮ್ಮ ದೇಶದಲ್ಲಿ ಭಾರತದಲ್ಲಿ ಎಲೆಕ್ಟ್ರಿಸಿಟಿ ಸಿಗೋದೇ ಇಲ್ಲ ಅಂತ ಹೇಳ್ಬೋದು. ಇತ್ತೀಚೆಗೆ ಸ್ವಲ್ಪ ಸುಧಾರಿಸಿದೆ, ಓಕೆ ಒಪ್ಕೊಳ್ಳೋಣ, ಆದರೆ ಬೆಲೆ ತುಂಬಾ ಜಾಸ್ತಿ. ಎಲೆಕ್ಟ್ರಿಸಿಟಿ ಕಡಿಮೆ, ಇರೋ ಎಲೆಕ್ಟ್ರಿಸಿಟಿ ಕೂಡ ಬೆಲೆ ಜಾಸ್ತಿ. ಇದ್ರಲ್ಲಿ ಗೆದ್ದಿದ್ದು ಅಗೇನ್ China. ಈ ರೀತಿ ಎಲೆಕ್ಟ್ರಿಸಿಟಿ ಬಿಲ್ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ, ಬೇರೆ ಬೇರೆ ದೇಶಗಳಿಂದ ಬಂದ್ಬಿಟ್ಟು ನಮ್ಮ India ದಲ್ಲಿ ಇನ್ವೆಸ್ಟ್ ಮಾಡಿ ಕೆಲಸ ಮಾಡೋದಕ್ಕೆ ಕಂಪ್ನಿಗಳು ಒಪ್ಪೋದಿಲ್ಲ. ರೀಸನ್ ಇಷ್ಟೇ, ಸಿಗೋ ಎಲೆಕ್ಟ್ರಿಸಿಟಿ ಕಡಿಮೆ ಆ್ಯಂಡ್ ಸಿಗುವಂಥ ಎಲೆಕ್ಟ್ರಿಸಿಟಿ ಬಿಲ್ ಕೂಡ ಜಾಸ್ತಿ ಬರುತ್ತೆ, ರೇಟ್ ಕೂಡ ಜಾಸ್ತಿ ಇದೆ. ಆದ್ದರಿಂದ ನಮಗೆ ಬೇಕಾಗಿರುವಂಥ ಟೈಮಲ್ಲಿ ಕೆಲಸ ಆಗುತ್ತೆ ಇಲ್ವೋ ಅನ್ನೋಂಥ ಭಯದಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಹಿಂದೇಟು ಹಾಕ್ತಾರೆ. ಇದರಿಂದ ಏನಾಗುತ್ತೆ ಅಂದರೆ ನಮ್ಮ ಭಾರತದ ಮೇಲೆ ಏನು ಪರಿಣಾಮ ಬೀರುತ್ತೆ ಅಂದರೆ ನಿರುದ್ಯೋಗಿತನ ಅನ್ನೋದು ಎಲ್ಲ ಕಡೆ ಹರಡ್ಕೊಂಡಿದೆ. ಎಸ್, ಒಂದು ವೈರಸ್ ಥರ ನಿರುದ್ಯೋಗಿತನ ಅನ್ನೋದು ನಮ್ಮ ಇಡೀ ದೇಶದಲ್ಲೆಲ್ಲ ಹರಡ್ಕೊಂಡಿದೆ. ಇದಕ್ಕೆ ಕಾರಣ ಇಷ್ಟೇ, ರೇಟ್ ಜಾಸ್ತಿ, ಸಿಗುವಂಥ ವಸ್ತು ಕಡಿಮೆ. ಎಸ್ ವೀಕ್ಷಕರೇ, ಮೂರನೇ ಪೈಪೋಟಿ ಯಾವುದ್ರಲ್ಲಿದೆ ಗೊತ್ತಾ? ಸ್ವಚ್ಛತೆಯಲ್ಲಿ. ಎಸ್, ನಮ್ಮ ಮೋದಿಯವರು ಬಂದರು, ಸ್ವಚ್ಛ ಭಾರತ್ ಅಭಿಯಾನ್, ಹಮ್ ಹಿಂದೂಸ್ತಾನ್ ಕೋ ಸ್ವಚ್ಛ ಬನಾಯಂಗೆ ಅಂತ ಹೇಳಿ ಅಭಿಯಾನ ಏನು ಶುರು ಮಾಡಿದ್ರು. ಎಷ್ಟರ ಮಟ್ಟಿಗೆ ಸಫಲ ಆಯಿತು ನಿಮ್ಮ ಕಣ್ಮುಂದೆನೇ ಇದೆ. ಇನ್ನೂ ಎಷ್ಟೋ ಹಳ್ಳಿಗಳಲ್ಲಿ ಶೌಚಾಲಯ ಇಲ್ಲ, ಇನ್ನೂ ಎಷ್ಟೋ ಹಳ್ಳಿಗಳು ಕ್ಲೀನ್ ಆಗಿಲ್ಲ, ಅದೇ ರೀತಿ ಓಪನ್ ಚರಂಡಿಗಳಿದ್ದಾವೆ, ಅದೇ ರೀತಿ ಓಪನ್ ತಿಪ್ಪೆಗಳಿದ್ದಾವೆ, ಸೊಳ್ಳೆಗಳು ಬರುತ್ತೆ, ಕಚ್ಚುತ್ತೆ, ಜನ ರೋಗಕ್ಕೆ ತುತ್ತಾಗ್ತಾ ಇದ್ದಾರೆ, ಎಲ್ಲ ಸರಿ. ಇದನ್ನ ಮೋದಿಯವ್ರು ಮಾಡೋಕ್ಕೂ ಮುಂಚೆ ನಮ್ಮ ಮಹಾತ್ಮ ಗಾಂಧಿಯವರು ಕೂಡ ಕನ್ಸ್ಕೊಂಡಿದ್ರು, ನಮ್ಮ India ನ ಸ್ವಚ್ಛ ಮಾಡೋಣ, ನಮ್ಮ India ನ ಏನು ಫುಲ್ ಅವ್ನು ಕ್ಲೀನ್ ಮಾಡೋಣ, ಮಾದರಿ ದೇಶವನ್ನಾಗಿ ಮಾಡೋಣ ಅಂಥೇಳಿ. ಆದರೆ ಅದು ಸಾಧ್ಯ ಆಗಿಲ್ಲ, ಇವತ್ತಿಗೆ ಕೂಡ ಆಗಿಲ್ಲ. ಜನ ಇಷ್ಟು ಎಜುಕೇಟೆಡ್ಸ್ ಇದ್ದಾರೆ, ಎಲ್ಲನೂ ಇದೆ, ಓಕೆ. ಇದು ಒಂದ್ರಲ್ಲಿ ಮಾತ್ರ ಅಲ್ಲ, ಇನ್ನು ರಾಜಕೀಯ ಕಸಗಳ ಬಗ್ಗೆ ಹೇಳಬೇಕು ಅಂದರೆ ತಮಗೆ ಗೊತ್ತಿರೋ ಅಂಥದ್ದೇ. ರಾಜಕೀಯ ಕಸ ಎಲ್ಲಿವರೆಗೂ ಅಂದರೆ ಇಡೀ ದೇಶಾದ್ಯಂತ ಅಲ್ಲ, ಇಡೀ ಜಗತ್ತಿನ ತುಂಬ ಹರಡ್ಕೊಂಡಿದೆ ನಮ್ಮ ಇಂಡಿಯನ್ ಕಸ. ಅಂದರೆ ಅರ್ಥ ಆಯ್ತಾ ಏನು ಹೇಳ್ತಾ ಇದ್ದೀನಿ ಅಂತ? That politicians first of all ಈ ಥರದ ವಿಷಯಗಳಲ್ಲಿ ಆಸಕ್ತಿ ತೋರಿಸಲ್ಲ. ಸ್ವಚ್ಛ ಮಾಡಬೇಕು ನಮ್ಮ ದೇಶನ, ನಮ್ಮ ಕ್ಷೇತ್ರನ ಸುಧಾರಿಸ್ಬೇಕು, ನಮ್ಮ ಕ್ಷೇತ್ರನ ಮುಂದೆ ತರಬೇಕು, ಏನೂ ಇಲ್ಲ, ಬರೀ ಅವ್ರ ಸ್ವಾರ್ಥನ ನೋಡ್ಕೊತಾ ಇದ್ದಾರೆ. ರಾಜಕೀಯ ಕಸ ಒಂದು ಕಡೆ ಆದರೆ ನಾವು ಜನರು ಬುದ್ಧಿಗೇಡಿಗಳು, ನಾವು ಮಾಡುವಂಥ ಕಸಗಳು ಇನ್ನೊಂದು ಕಡೆ ಆಗಿರುತ್ತೆ. ಇನ್ನೊಂದೇನು ಅಂದರೆ China ದಲ್ಲಿ ಪೊಲ್ಯೂಷನ್ ಕಡಿಮೆ ಇದೆ, ಎರಡು ಥರದ್ದು. Because ಅಲ್ಲಿ ಇರೋದು ಒಂದೇ ಒಂದು ಪಕ್ಷ, CPC, yes, Communist Party of China ಅಂತ ಹೇಳಿ. ಅದು ಒಂದೇನೆ ಎಲ್ಲ ಇಡೀ ದೇಶನ ಕಂಟ್ರೋಲ್ ಮಾಡುತ್ತೆ, ತನ್ನ ಕಂಟ್ರೋಲಲ್ಲಿ ಇಟ್ಕೊಂಡಿದೆ. ಇವಾಗ China ದಲ್ಲಿ ಎಲ್ಲ ವೆಹಿಕಲ್ಗಳು, ಮ್ಯಾಕ್ಸಿಮಮ್ ವೆಹಿಕಲ್ಗಳು LPG ಮೇಲೆ ಓಡಾಡುತ್ತೆ. ಸೊ ಅದರಿಂದ ಪೊಲ್ಯೂಷನ್ ತುಂಬಾ ಕಡಿಮೆ ಆಗುತ್ತೆ. ನಮ್ಮ ದೇಶದಲ್ಲಂತೂ ಕೇಳಲೇಬೇಡಿ, ಪೆಟ್ರೋಲಲ್ಲಿ ಕೆರೋಸಿನ್ ಮಿಕ್ಸ್ ಮಾಡೋದು, ಓಡಿಸಾಡೋದು, ಪರಿಸರ ಎಷ್ಟು ಹಾಳಾಗತ್ತೆ, ನಮಗೇನು ಲಾಸ್ ಆಗುತ್ತೆ ಅದು ನಮಗೆ ಬೇಕಿಲ್ಲ. ನಮ್ಮ ಖರ್ಚು ಕಡಿಮೆ ಆಯಿತಾ, ನಮ್ಮ ಕೆಲಸ ಆಯಿತಾ, ಮುಗೀತು ಅಷ್ಟೇ ನಮ್ಮ ಜನರ ಮೆಂಟಾಲಿಟಿ. ಆ್ಯಂಡ್ ಇನ್ನೊಂದು, ಇಲ್ಲಿ China ದಲ್ಲಿ ಏನಾಗುತ್ತೆ ಅಂದರೆ ರಾತ್ರಿ ಹೊತ್ತು ಓಡಾಡುವಂಥ ರಸ್ತೆಗಳನ್ನು ಕ್ಲೀನ್ ಮಾಡಲಾಗುತ್ತೆ. ಯಾವುದರಿಂದ?
देख लो, देख लो।
ಟೇಕ್ ವಾಕ್ಯೂಮ್ ಕ್ಲೀನರ್ನ.
नहीं, ट्रक्स होते हैं, उनके नीचे वैक्यूम क्लीनर्स, ब्रशेस वो सब लगे होते हैं।
ಓಕೆ,
देख लो।
ಟೇಕ್. ಯಾವುದರಿಂದ ಅಂದರೆ ಒಂದು ಲಾರಿ ಇರುತ್ತೆ, ಆ ಲಾರಿ ಕೆಳಗಿನ ಭಾಗದಲ್ಲಿ ಏನಿರುತ್ತೆ, ವಾಕ್ಯೂಮ್ ಕ್ಲೀನರ್ಸ್ ಎಲ್ಲ ಇರುತ್ತೆ, ಬ್ರಷಸ್ ಇರುತ್ತೆ. ಸೊ ಅದರಿಂದ ಅವ್ರು ಏನು ಮಾಡ್ತಾರೆ ಅಂತ ಅಂದರೆ ಇಡೀ ದಿನ ಏನು ಹೊಗೆಗಳು ಬಂದಿರುತ್ತೆ ಅಥವಾ ಧೂಳು ಬಂದಿರುತ್ತೆ, ಆ ಧೂಳು ಹೊಗೆಗಳನ್ನೆಲ್ಲ ಕ್ಲೀನ್ ಮಾಡುತ್ತೆ. ಅಂದರೆ ರಸ್ತೆಗಳನ್ನೆಲ್ಲ ಏಕ್ದಮ್ ಸ್ವಚ್ಛವಾಗಿಟ್ಟಿರುತ್ತೆ. ಅದು ನಮ್ಮ India ದಲ್ಲಿಲ್ಲ. ರಾತ್ರಿ ಹೊತ್ತು ಬಿಡಿ, ಡೇನಲ್ಲಿ ನಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಸವನ್ನು ಹಾಕ್ಬಿಟ್ಟು ಹೋಗಿರ್ತೀವಿ. ಆ್ಯಂಡ್ ನಮ್ಮ ಜನ ಏನು ಮಾಡ್ತಾರೆ, ನಮ್ಮನೆ ಮುಂದೆ ಬೇಡ, ನಮ್ಮ ಅಂಗಡಿ ಮುಂದೆ ಬೇಡ ಅಂದ್ಬಿಟ್ಟು ಎಲ್ಲ ತೊಗೊಂಬಂದು ರಸ್ತೆ ಬದಿ ಹಾಕಿಟ್ಟಿರ್ತಾರೆ. ಸಾಲಾಗಿ ಹೋಗ್ತಾ ಇದ್ರೆ ನಮಗೆ ಬರೀ ಕಸಗಳೇ ಕಾಣ್ತಾ ಇರುತ್ತೆ. ಸೊ ಇಲ್ಲಿ ಟೋಟಲ್ ಆಗಿ ಎರಡನ್ನು ಟ್ಯಾಲಿ ಮಾಡಿ ನೋಡಿದಾಗ ಇಲ್ಲಿ ಗೆಲ್ಲುವಂಥದ್ದು ಅಗೇನ್ China. ಏನಕ್ಕೆ ಅಂತೀರಾ? China is more clean city, sorry clean ರಾಷ್ಟ್ರ as compare to India. So hats off. China ಹಾಗೂ ಭಾರತದ ಜನಸಂಖ್ಯೆ ಬಗ್ಗೆ ನೋಡಿದಾಗ ನಮಗನ್ಸುತ್ತೆ ಯಾವ ರೀತಿ ಇರ್ಬೋದು ಈ ದೇಶಗಳ ಆರ್ಥಿಕ ಪರಿಸ್ಥಿತಿ ಅಂತ ಹೇಳಿ. ನಾವು ಈ ಎರಡು ದೇಶಗಳನ್ನ ಅಕ್ಕಪಕ್ಕ ಇಟ್ಕೊಂಡು ಟ್ಯಾಲಿ ಮಾಡಿ ನೋಡಿದಾಗ ಅಗೇನ್ ಇಲ್ಲಿ ಶ್ರೀಮಂತ ರಾಷ್ಟ್ರ ಅಂತ ಅನ್ಸ್ಕೊಳ್ಳೋದು China. China ರಾಷ್ಟ್ರ ಏನಕ್ಕೆ ಶ್ರೀಮಂತ ರಾಷ್ಟ್ರ ಆಗುತ್ತೆ ಅಂದರೆ ಅಲ್ಲಿ ಬಿಸ್ನೆಸ್ಗೆ ಹೆಚ್ಚಿನ ಒತ್ತು ಕೊಡ್ತಾರೆ, ಹೊಸ ಹೊಸ ಸ್ಕಿಲ್ಸ್ಗೆ ಹೆಚ್ಚಿನ ಒತ್ತು ಕೊಡ್ತಾರೆ ಆ್ಯಂಡ್ ಎಜುಕೇಷನ್ಗೆ ಹೆಚ್ಚಿನ ಒತ್ತು ಕೊಡ್ತಾರೆ. ಎಜುಕೇಟೆಡ್ ಜನ ಜಾಸ್ತಿ ಆದ ಹಾಗೆ ಆಬ್ವಿಯಸ್ಲಿ ರಾಷ್ಟ್ರ ಮುಂದುವರೆದೇ ವರಿಯುತ್ತೆ. ಆ್ಯಂಡ್ ಅದೇ ಸೇಮ್ ಪಾಯಿಂಟ್ ಇಟ್ಕೊಂಡು ನಾವು ಭಾರತದಲ್ಲಿ ನೋಡಿದಾಗ ಭಾರತದಲ್ಲಿ ಅನಕ್ಷರತೆ ಅನ್ನೋದು ಇನ್ನೂ ಕೂಡ ತಾಂಡವಾಡ್ತಾ ಇದೆ. ಅದೇ ಕಾರಣದಿಂದ ನಿರುದ್ಯೋಗಿತನ ಅನ್ನೋದು ಇದೆ. Make in India, made in India ಅಂದ್ಕೊಂಡು ಏನು ಮಾಡಿದ್ರು ಅದು ಸಾಕಾರ ಆಗಲ್ಲ. ಎಲ್ಲಿವರೆಗೂ ಅಂದರೆ ನಾವು ಮಕ್ಕಳಿಗೆ ಶಾಲಾ ಕಾಲೇಜುಗಳಿಗೆ ನೀಟಾಗಿ ಕಲಿಸಿ ಅವರ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಅವರನ್ನ ಮುಂದೆ ತರುವಂಥ ಪ್ರಯತ್ನ ನಾವು ಎಲ್ಲಿವರೆಗೂ ಮಾಡಲ್ವೋ, ಅವರಲ್ಲಿರುವಂಥ ಟ್ಯಾಲೆಂಟ್ನ ಹೊರಗೆ ತರುವಂಥ ಕೆಲಸ ನಾವು ಎಲ್ಲಿವರೆಗೂ ಮಾಡಲ್ವೋ ಅಲ್ಲಿವರೆಗೂ ನಮ್ಮ ದೇಶ ಸುಧಾರಿಸಲ್ಲ ಖಂಡಿತ. ಇದೆಲ್ಲ ಪಕ್ಕಕ್ಕಿಟ್ಟು ಇವತ್ತಿನ GDP rate ಏನಿದೆ ಅಂತ ನೋಡೋಕೆ ಹೋದರೆ, ಇವಾಗ ಶೂಟಿಗೆ ಬರೋಕ್ಕೂ ಮುಂಚೆ ನಾನು ಚೆಕ್ ಮಾಡಿದೆ, China ದಿತ್ತು 6% ಜಾಸ್ತಿ. ಎಸ್, China 6% ಜಾಸ್ತಿ GDP ರೇಟ್ನ ಇಟ್ಕೊಂಡಿದ್ರೆ ನಮ್ಮ ಭಾರತ 4.5% ಡೌನ್ ಆಗಿತ್ತು, ಕೆಳಗಡೆ ಇತ್ತು. ಇದು ಇಡೀ 6 ವರ್ಷಗಳಲ್ಲಿ ಮೊದಲನೇ ಬಾರಿಗೆ ಇಷ್ಟೊಂದು ಕುಸಿತವನ್ನು ಕಂಡಿರುವಂಥದ್ದು. ನಮ್ಮ ದೇಶದಲ್ಲಿ ಒಬ್ಬರ ಕಾಲನ್ನು ಎಳಿಬೇಕು ಅನ್ನುವಂಥ ಪ್ರವೃತ್ತಿ ಬಿಡಬೇಕು, ಎಜುಕೇಷನ್ಗೆ ಜಾಸ್ತಿ ಒತ್ತು ಕೊಡಬೇಕು. ನಮ್ಮಿಂದ ಕೆಳಮಟ್ಟ ಜನ ಅಂದರೆ ಅಂತ ಏನು ನೋಡ್ತಾರೆ ದಟ್ ನಮ್ಮ ಬಾಸ್ ಒಂದು, ಫಾರ್ ಎಕ್ಸಾಂಪಲ್ ಇವಾಗ ಒಂದು ಆಫೀಸ್ ಅಂತ ಇಟ್ಕೊಳ್ಳಿ, ಅಲ್ಲಿ ಒಂದು ಬಾಸು ಆ್ಯಂಡ್ ಎಂಪ್ಲಾಯ್ ಅಂತ ಇದ್ದರೆ ಎಂಪ್ಲಾಯ್ ಕೊಡುವಂಥ ಐಡಿಯಾಗಳನ್ನು ತೊಗೊಂಡು ಬಾಸ್ ಕೆಲಸ ಮಾಡಿದ್ರೆ ಎಲ್ಲಿ ಆ ಎಂಪ್ಲಾಯ್ಗೆ ಹೆಸರು ಹೋಗುತ್ತೆ ಅನ್ನೋ ಉದ್ದೇಶದಿಂದಾನೋ ಅಥವಾ ಏನೋ ಗೊತ್ತಿಲ್ಲ, ಆ ರೀತಿ ಕೊಡುವಂಥ ಐಡಿಯಾಸ್ನ ಇವರು ಅಪ್ಲೈ ಮಾಡಲ್ಲ, ಮುಂದುವರೆಗೆ ಇಷ್ಟಪಡಲ್ಲ, ಅವ್ರ ಬಾವಿ ಕಪ್ಪೆ ಹಾಗೆ ಇರೋಕೆ ಇಷ್ಟಪಡ್ತಾರೆ. ಅದರಿಂದ ನಮ್ಮ ದೇಶದ ಪರಿಸ್ಥಿತಿ ಈ ರೀತಿ ಇದೆ. ನಾನು ಭಾರತನ ಕೀಳ್ಮಟ್ಟದಲ್ಲಿ ತೋರಿಸ್ತಾ ಇಲ್ಲ, ಏನು ವಾಸ್ತವ ಇದೆಯೋ ಅದನ್ನೇ ನಿಮ್ಮ ಮುಂದೆ ಇಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಅಷ್ಟೆ. ಸೊ ಇದೇ ನಮ್ಮ ಭಾರತದ ಪರಿಸ್ಥಿತಿ. ನಮ್ಮ ಭಾರತ ಇನ್ನೂ ಬೆಳೀತಿದೆ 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 ಅಂದ್ಕೊಂಡಿರ್ಬೇಕು, ಆದರೆ China ಆಲ್ರೆಡಿ ಬೆಳೆದು ನಿಂತಿದೆ. ಅಂದರೆ ಇಡೀ ಜಗತ್ತಲ್ಲಿ ಎರಡನೇ ಅತಿ ಶ್ರೀಮಂತ ರಾಷ್ಟ್ರ ಅನ್ಸ್ಕೊಂಡಿದೆ China. ಸೊ ಇಲ್ಲಿ ಅಗೇನ್ ಗೆಲ್ಲುವಂಥದ್ದು China. ಭಾರತ ಚೀನಾ ಯುದ್ಧ ಕದನ ಅದು ಇದು ಅಂತ ಮಾತಾಡಿದಾಗಲೆಲ್ಲ ನಮ್ಮ ಕಣ್ಮುಂದೆ ಬರೋದು ಮಿಲಿಟ್ರಿ ಫೋರ್ಸ್, ಆರ್ಮ್ ಫೋರ್ಸ್ ಎಷ್ಟಿದೆ ಅವ್ರ ಬಲಿಷ್ಠತೆ, ಏನು ಅವ್ರ ಕೆಪಾಸಿಟಿ ಅಂತ ನೋಡೋಕೆ ಹೋದರೆ, ಓಕೆ, ಇವಾಗ ನಾನು ಸ್ಕ್ರೀನ್ ಮೇಲೆ ಲೈಕ್ ಚಾರ್ಟ್ ಥರ ಹಾಕ್ತೀನಿ. ಕೆಲವೊಂದಿಷ್ಟು ಪಾಯಿಂಟ್ಸ್, ಮೇನ್ 3 ಪಾಯಿಂಟ್ನ ನಾನು ಹೇಳ್ತೀನಿ ಯಾವ ರೀತಿ ಇದೆ ಅಂತ ಹೇಳಿ. ಸೊ ಭಾರತದ ಹತ್ರ 2400 T-72 ಅನ್ನುವಂಥ ಟ್ಯಾಂಕ್ಸ್ ಇದ್ದರೆ China ದ ಹತ್ರ 6900 ಇದೆ, 6900. ಆ್ಯಂಡ್ ಅದೇ ರೀತಿಯಾಗಿ ಏರ್ಕ್ರಾಫ್ಟ್ ನೋಡೋಕ್ಕಂತ ಹೋದರೆ ಭಾರತದ ಹತ್ರ 1700 ಇದೆ, 1700 ಏರ್ಕ್ರಾಫ್ಟ್ಸ್ ಇದ್ದರೆ China ದ ಹತ್ರ ಇರೋದು 3000 ಪ್ಲಸ್, 3000ಕ್ಕಿಂತ ಅಧಿಕ ಏರ್ಕ್ರಾಫ್ಟ್ಸ್ China ದ ಹತ್ರ ಇದೆ. ಆ್ಯಂಡ್ ಲಾಸ್ಟ್ ಆ್ಯಂಡ್ ತುಂಬಾ ಸ್ಟ್ರಾಂಗ್ ಅಂತ ಹೇಳಿ ಕನ್ಸಿಡರ್ ಮಾಡುವಂಥದ್ದು ನ್ಯೂಕ್ಲಿಯರ್ ಬಾಂಬ್ಸ್. ನಮ್ಮ ಭಾರತದ ಹತ್ರ 140 ಇದ್ದರೆ China ಹತ್ರ ಇರೋದು 400 ನ್ಯೂಕ್ಲಿಯರ್ ಬಾಂಬ್ಸ್. ಎಲ್ಲಿಂದ ಎಲ್ಲಿ ಅಂತರ ಇದೆ ಅಲ್ವಾ, ಎಷ್ಟೊಂದು ಡಿಫ್ರೆನ್ಸ್ ಇದೆ. ಆ್ಯಂಡ್ ಈ ರೀತಿ ಇರುವಾಗ ನಾವು ಏನಕ್ಕೆ ಇಷ್ಟೊಂದು ಕಡಿಮೆ ಇದೆ ಅಥವಾ ಏನಕ್ಕೆ China ಅಷ್ಟೊಂದು ಜಾಸ್ತಿ ಇದೆ ಆ ಥರದ ಟ್ಯಾಂಕ್ಸ್ ಅಥವಾ ಏರ್ಕ್ರಾಫ್ಟ್ಸ್ ಎಲ್ಲ ಅಂತ ನೋಡೋಕೆ ಹೋದರೆ, ನಾವು ಖರೀದಿ ಮಾಡ್ಕೊಂಡು ತೊಗೊಂಡು ಬರ್ತೀವಿ ಆ್ಯಂಡ್ ಅವರು ಅಲ್ಲೇ ತಯಾರು ಮಾಡ್ತಾರೆ. ಎಸ್, ಅವ್ರು ಹೇಳ್ತಾರೆ ಆ ಮಾಲ್ ಖರೀದೋಗೆ ಲೇಕಿನ್ ಹಮ್ ಖುದ್ ಬನಾಯಂಗೆ ಅಂತ. ಸೊ ಈ ಥರ ಇರಬೇಕಾದ್ರೆ ಯುದ್ಧದ ಮಾತಾಡೋದು ತುಂಬಾ ತಪ್ಪು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಒಂದು ಒಳ್ಳೆ ಸ್ನೇಹನ ಇಟ್ಕೊಂಡು ನಮ್ಮ ನೆರೆಹೊರೆ ರಾಷ್ಟ್ರಗಳ ಜೊತೆಗೆ ನಾವು ಸಂಬಂಧ ಇಟ್ಕೊಬೇಕಾಗತ್ತೆ. ಒಂದು ತುಂಬಾನೇ ಭಾಯ್ ಭಾಯ್ ಅನ್ನೋ ಥರ. ಸೊ ಆ ಥರ ಇದ್ದಾಗ ಮಾತ್ರ ನಮ್ಮ ದೇಶಕ್ಕೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಆ್ಯಂಡ್ ಟೋಟಲಾಗಿ ನೋಡೋಕ್ಕೆ ಹೋದರೆ, ಇವಾಗ ಏನು ನಾನು ಪಾಯಿಂಟ್ಸ್ ಹೇಳಿದೆ, ಟೋಟಲಾಗಿ ನೋಡೋಕ್ಕೆ ಹೋದರೆ ಎಲ್ಲದರಲ್ಲೂ ಮುಂದೆ ಇರುವಂಥದ್ದು, ಹೇಳಕ್ಕೆ ದುಃಖ ಆಗುತ್ತೆ, ಬಟ್ ಸ್ಟಿಲ್ China ಎಲ್ಲದರಲ್ಲೂ ಮುಂದೆ ಇದೆ. ಎಜುಕೇಷನ್, ಬಿಸ್ನೆಸ್, ಎಕನಾಮಿಕಲಿ, ಪ್ರತಿಯೊಂದರಲ್ಲೂ ಕೂಡ. ಸೊ ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಾವು ಮಾತಾಡಿದ ಸರಿನಾ ತಪ್ಪಾ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇವತ್ತಿನ ಈ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಪಕ್ಕದಲ್ಲಿ ಕಾಣೋ ಒಂದು ಚಿಕ್ಕ ಗಂಟೆ ಬಟನ್ನ ಪ್ರೆಸ್ ಮಾಡಿ, because ನಾವು ಯಾವುದೇ ಹೊಸ ವಿಡಿಯೋ ಹಾಕಿದ್ರೆ ಎಲ್ಲಕ್ಕಿಂತ ಮುಂಚೆ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ನಮಸ್ಕಾರ.